ವೇದಿಕೆಯ ಮೇಲಿರುವ ಗುರು ಹಿರಿಯರಿಗೂ ಮತ್ತು ಎದುರುಗಡೆ ಇರುವಂತಹ ಎಲ್ಲ ಗುರು ಹಿರಿಯರು ಸಂಗಾತಿಗಳಿಗೂ ಶರಣು ಶರಣಾರ್ಥಿ. ಮಳೆ ಎಷ್ಟೇ ನಮ್ಮನ್ನು ಹೆದರ್ಸಕ್ಕೆ ನೋಡಿದರೂ ನಾವು ನಿನಗೆಲ್ಲ ಅಂಜಲ್ಲ ಅಂತ ಹೇಳಿ ಇಷ್ಟು ಜನ ಇಲ್ಲಿರೋದು ಅದು ನಿಜವಾಗಿ ಈ ಇಡೀ ಒಂದು ಅನುಭವ ಮಂಟಪ ಇದೆಯಲ್ಲ ಅದರ ತಾಕತ್ತನ್ನು ತೋರಿಸುತ್ತೆ ಅಂತ ನನಗನ್ಸುತ್ತೆ. ಮುಂಚೆನೂ ಒಂದು ಇದೇ ತರಹ ಆಗಸ್ಟ್ ತಿಂಗಳಲ್ಲಿ ಎಂ ಕಲಬುರ್ಗಿಯವರು ಅವರು ಒಂದು ಚೇತನವಾಗಿ ನಮ್ಮನ್ನು ಅಗಲದವಾಗ ಅವತ್ತು ಇದೇ ಥರ ಮಳೆ ಬಂದಿತ್ತು. ಇಲ್ಲಿ ಮೇಲ್ಗಡೆ ಸೂರಿದೆ, ಅವತ್ತು ಸೂರು ಸಹ ಇರಲಿಲ್ಲ. ಎಲ್ಲ ಮಳೆಯಲ್ಲಿ ಒದ್ದೆ ಆಗ್ತಾ ನಿಂತು ಸಾವಿರಾರು ಜನ ಕಲಬುರ್ಗಿಯವ್ರನ್ನ ಅವ್ರ ಬಗ್ಗೆ ಮಾತಾಡಿ ಅವ್ರ ಬಗ್ಗೆ ನೆನಪು ಮಾಡ್ಕೊಂಡು ಅವರನ್ನು ನಮ್ಮ ಮೆದೆಗಳಲ್ಲಿ ತುಂಬ್ಕೊಂಡಿದ್ವಿ. ಸೊ ಅದೇ ತರಹದ ಒಂದು ಕೆಚ್ಚು ನಮ್ಮ ಹತ್ರ ಇದೆ. ನಾವು ಮಳೆಗೆಲ್ಲ ಕೇರ್ ಮಾಡೋರಲ್ಲ ಅನ್ನೋದನ್ನು ಧಾರವಾಡದ ಮಹಾಜನತೆ ತೋರಿಸಿದ್ದೀರಾ. ನಿಮ್ಮೆಲ್ಲರಿಗೂ ಅಭಿನಂದನೆಗಳು ಮತ್ತು ಶರಣು ಶರಣಾರ್ಥಿ. ಈಗ ಒಂದು ತಿಂಗಳ ಕೆಳಗಡೆ ಯಾದಗಿರಿ ಜಿಲ್ಲೆಯಲ್ಲಿ ನನ್ನ ಗೆಳತಿಯ ಮಗಳ ಮದುವೆಗೆ ಅಂತ ಹೋಗಿದ್ದೆ. ನನಗಲ್ಲಿ ತುಂಬ ಕಾಡದಂತಹ ಒಂದು ವಿಷಯ ಅಥವಾ ಅನಾಥ ಪ್ರಜ್ಞೆ ಹುಟ್ಟಿಸಿದಂತಹ ಒಂದು ವಿಷಯ ಅಂತಂದರೆ, ನನ್ನ ಗೆಳತಿಯ ಮದುವೆಗೆ ಹೋದವಾಗ ಅಲ್ಲಿ ಬಸವಣ್ಣ ಗುರು ಮತ್ತು ದೈವ ಸ್ವರೂಪವಾಗಿ ಬಸವಣ್ಣನ ಮೂರ್ತಿ ಸಮೇತ ಅಲ್ಲಿತ್ತು. ಆದರೆ ಇವಾಗ ಲಗ್ನ ಪತ್ರಿಕೆಯಲ್ಲೂ ಬಸವಣ್ಣ ಇರಲಿಲ್ಲ, ವಿವಾಹ ಸ್ಥಳದಲ್ಲೂ ಬಸವಣ್ಣ ಇರಲಿಲ್ಲ. ಬಸವಣ್ಣ ಎಲ್ಲಿ ಹೇಗೆ ನಾಪತ್ತೆ ಆಗಿದ್ದು ಅನ್ನೋದು ನನಗೊಂಥರ ಅನಾಥ ಪ್ರಜ್ಞೆಯನ್ನು ಆ ಮದುವೆ ಮನೆಯಲ್ಲಿ ಹುಟ್ಟಿಸ್ತು ಅನ್ನೋದನ್ನು ನೆನಪಿಸ್ಕೊಂಡ್ರೆ ಇವತ್ತಿನ ಈ ಕಾರ್ಯಕ್ರಮದ ಇಂಪಾರ್ಟೆನ್ಸ್ ಏನು ಅನ್ನೋದು ಅರ್ಥ ಆಗತ್ತೆ ಅಂತ ನಾನು ಭಾವಿಸಿದ್ದೀನಿ. ಇವತ್ತಿಗೂ ನಾವು ಯಾಕೆ ಮತ್ತೆ ಮತ್ತೆ 800 ವರ್ಷದ ಕೆಳಗೆ ಏನಾಯಿತು, 800 ವರ್ಷದ ಕೆಳಗಡೆ ಅನುಭವ ಮಂಟಪದಲ್ಲಿ ಏನಾಯಿತು ಅನ್ನೋದನ್ನು ಯಾಕೆ ಮತ್ತೆ ಮತ್ತೆ ಹಿಂತಿರುಗಿ ನೋಡ್ತಾ ಇದ್ದೀವಿ, ಇವತ್ತಿಗೂ ನೋಡುವ ಅಗತ್ಯ ಏನು ಬಂದಿದೆ ಅಂತಂದರೆ, ಇವತ್ತಿನ ಪ್ರಸಕ್ತ ಭಾರತ ಏನಿದೆಯೋ ಅದು ಸಮಸಮಾಜ ಅಂತ ಹೇಳೋರನ್ನೇ ಇವರು ತಪ್ಪಿತಸ್ಥರು, ಇವರು ಕ್ರಿಮಿನಲ್ಗಳು ಅಥವಾ ಇವರು ನಕ್ಸಲರು ಅಂತೆಲ್ಲ ಬೇರೆ ಬೇರೆ ಹಣೆಪಟ್ಟಿ ಕಟ್ಟಿ ಅವರನ್ನೇ ಜೈಲಿಗೆ ದೂಡುವಂತಹ ಒಂದು ಕಾಲಮಾನದಲ್ಲಿ ನಾವಿದ್ದೀವಿ. ಇವನಾರವ ಇವನಾರವ ಅಂತ ಹೇಳಬೇಡ ಅಂತ 800 ವರ್ಷದ ಕೆಳಗೆ ಈ ಕನ್ನಡ ನೆಲದಲ್ಲಿ ಹೇಳಿದ್ರೂ ಸಹ ಇವತ್ತಿಗೂ ಎಲ್ಲವರನ್ನೂ ಜಾತಿ, ಧರ್ಮ, ಮತ, ಲಿಂಗತ್ವ ಅದನ್ನೆಲ್ಲ ಹಿಡಿದು ದೂರ ದೂರ ಇವ್ರು ನಮ್ಮವರಲ್ಲ, ಇವ್ರು ನಮ್ಮವರಲ್ಲ ಅಂತ ದೂರ ಮಾಡುವ ಒಂದು ವಿಷಮ ಪರಿಸ್ಥಿತಿಯನ್ನು ನಾವು ಇವತ್ತಿಗೂ ಸಹ ಎದುರು ನೋಡ್ತಾ ಇದ್ದೀವಿ. ಸೊ ಹೀಗಿರುವಾಗ ಆ ಕಾಯಕ ಧರ್ಮ ಅನ್ನೋದನ್ನು ಎತ್ತಿಡಿದಿರುವಂತಹ, ಬಹುಶಃ ಪ್ರಪಂಚದ ಯಾವ ಧರ್ಮವೂ ಕಾಯಕವನ್ನು ಎತ್ತಿಡಿಲಿಲ್ಲ, ಕಾಯಕ ಧರ್ಮ ಅಂತ ಹೇಳಲಿಲ್ಲ. ಕಾಯಕವನ್ನು ಧರ್ಮದ ಜೊತೆಗೆ ಬೆಸೆದಿರುವಂತಹ ಏಕೈಕ ಧರ್ಮ ಯಾವುದು ಅಂತಂದರೆ ಅದು ಬಸವಣ್ಣ ಮತ್ತು ಶರಣರು ನಡೆಸಿದಂತಹ ಒಂದು ಧರ್ಮ ಮಾರ್ಗ. ಅಂತಹ ಒಂದು ಕಾಯಕ ಧರ್ಮವನ್ನು ಎತ್ತಿ ಹಿಡಿದಿರುವ ಶರಣರನ್ನು ನಾವು ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ಳೋದು ಇವತ್ತಿಗೆ ತುಂಬ ಪ್ರಸ್ತುತ ಅಂತ ಹೇಳ್ತಾ, ನನ್ನ ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ವ್ಯಸನ ಮುಕ್ತ ಸಮಾಜಕ್ಕೆ ಈ ಶರಣ ಸಮಾಜ ಕೊಟ್ಟಂತಹ ಕೊಡುಗೆ ಏನು, ಇದ್ರ ಬಗ್ಗೆ ನನಗಿವತ್ತು ಮಾತಾಡಲಿಕ್ಕೆ ಹೇಳಿದ್ದಾರೆ. ಹಲವಾರು ವಿಚಾರಗಳನ್ನು ನೀವು ಕೇಳಿದ್ದೀರಾ, ಮತ್ತಿಲ್ಲಿ ಗುರುಗಳೆಲ್ಲ ಇದ್ದಾರೆ, ಅವರೆಲ್ಲ ಮಾತಾಡೋದನ್ನು ನೀವು ಮುಂದೆ ಕೇಳಲಿದ್ದೀರಾ. ಮತ್ತು ಈ ಇಡೀ ಅಭಿಯಾನ ಅಕ್ಟೋಬರ್ 5ರ ತನಕ ನಡೀತಾ ಇದೆ, ಅದರದ್ದು ಲೈವನ್ನು ನೀವೆಲ್ಲರೂ ನೋಡ್ತೀರಾ. ಹಾಗಾಗಿ ನಾನು ನನ್ನ ವಿಷಯಕ್ಕೆ ನಿಷ್ಠವಾಗಿ ಕೆಲವು ಮಾತುಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಅಂದ್ಕೊಳ್ತೀನಿ. ಈ ಭಾರತೀಯ ಸಮಾಜ ಅನ್ನುವಂಥದ್ದು ಜಾತಿಯಲ್ಲಿ, ಧರ್ಮದಲ್ಲಿ, ವರ್ಗದಲ್ಲಿ ಮತ್ತು ಲಿಂಗತ್ವದಲ್ಲಿ ಮೊದಲೇ ಒಡೆದು ಒಡೆದು ಹೋಳಾಗಿರುವಾಗ, ಈ ಹೋಳಾದ ಛಿದ್ರಗೊಂಡ ಸಮಾಜವನ್ನು ಅಥವಾ ಕುಟುಂಬಗಳನ್ನು ಮತ್ತಷ್ಟು ನಾಶದ ಕಡೆ ಒಯ್ದಿರುವಂಥದ್ದು ಯಾವುದು ಅಂತಂದರೆ ವ್ಯಸನ ಅಥವಾ ಮಾದಕ ವಸ್ತು ವ್ಯಸನ ಅಂತ ಹೇಳ್ಬೋದು. ಈ ಮಾದಕ ವ್ಯಸನದಲ್ಲಿ ತುಂಬ ದೊಡ್ಡ ಲಿಸ್ಟ್ ಇದ್ದರೂ ಸಹ ನಾವು ಮುಖ್ಯವಾಗಿ ಮದ್ಯ ಮತ್ತು ಮಾದಕ ವಸ್ತುಗಳನ್ನು ಈ ವ್ಯಸನದಲ್ಲಿ ನಾವು ತಗೊಳ್ತೀವಿ. ಇದನ್ನು ಯಾಕೆ ಯಾರೋ ಒಬ್ಬ ವ್ಯಕ್ತಿ ಅವನು ಹೆಂಡ ಕುಡಿದು ಓಡಾಡ್ತಾ ಇರ್ಬೋದು ಅಥವಾ ಇನ್ಯಾರೋ ಮಾದಕ ವ್ಯಸನ ಮಾಡಿದರೆ ಅದನ್ನು ನಾವೆಲ್ಲ ಸೇರಿ ಯಾಕೆ ಯೋಚನೆ ಮಾಡ್ಬೋದು ಅಂತ ಅನ್ನಿಸ್ಬೋದು. ಅದು ಕೇವಲ ಒಬ್ಬ ವ್ಯಕ್ತಿಯ ವ್ಯಸನವಾಗಿ ಉಳಿಯಲ್ಲ, ಆ ಇಡೀ ಕುಟುಂಬವನ್ನು ನಾಶ ಮಾಡುತ್ತೆ, ಆ ವ್ಯಕ್ತಿತ್ವವನ್ನು ನಾಶ ಮಾಡುತ್ತೆ, ಆ ಸಮಾಜಕ್ಕೆ ಒಂದು ನೆಗೆಟಿವ್ ಎಕ್ಸಾಂಪಲ್ ಆಗಿರುತ್ತೆ, ಮತ್ತು ಮುಂಬರುವ ಯುವ ಪೀಳಿಗೆಯನ್ನು ಅದು ತಪ್ಪು ದಾರಿಯತ್ತ, ನಕಾರಾತ್ಮಕ ದಿಕ್ಕಿನತ್ತ ಎಳೆಯುತ್ತೆ. ಈ ಕಾರಣಕ್ಕೋಸ್ಕರ ನಾವು ವ್ಯಸನದ ಬಗ್ಗೆ ಮಾತಾಡಬೇಕು, ವ್ಯಸನ ಮುಕ್ತ ಸಮಾಜವನ್ನು ನಾವು ಹೇಗೆ ನಿರ್ಮಾಣ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡಬೇಕು. ಅದರಲ್ಲೂ ಇಲ್ಲಿ ಅರ್ಧಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿರುವ ಅಕ್ಕಂದ್ರಿಗೆ ಮತ್ತು ತಾಯಂದ್ರಿಗೆ ವ್ಯಸನ ಅಂದ್ರೆ ಏನು ಮತ್ತು ಅದು ಮನೆಯಲ್ಲಿ ಉಂಟು ಮಾಡುವ ಬಿಕ್ಕಟ್ಟು ಏನು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಅದನ್ನೆಲ್ಲ ನೋಡ್ತಾ ಇರುವ, ಕೇಳ್ತಾ ಇರುವ, ಅನುಭವಿಸ್ತಾ ಇರುವ ನಾವು ವ್ಯಸನದ ಬಗ್ಗೆ ಮಾತಾಡಲಿಕ್ಕೆ ತುಂಬ ಕರೆಕ್ಟಾಗಿರುವ ಜನ ಅಂತ ನಾನು ಭಾವಿಸ್ತಾ, ಇಲ್ಲಿರೋ ಅಕ್ಕಂದ್ರ ಎದೆ ಒಳಗಿನ ಮಾತನ್ನು ನಾನು ಆಡ್ತೀನಿ ಅಂತ ನಾನು ಭಾವಿಸಿದ್ದೀನಿ ಅಂತ ಹೇಳ್ಬೋದು. ಸೊ ವಚನಗಳಲ್ಲಿ ವ್ಯಸನದ ವಿರುದ್ಧವಾಗಿ ಇರುವ ವಚನಗಳನ್ನು ನಾವು ಹುಡುಕ್ತಾ ಹೋದರೆ ಮದ್ಯ, ಭಂಗಿ, ಸುರೆ ಇದರ ವಿರುದ್ಧವಾಗಿ ನೂರಾರು ವಚನಗಳು ಸಿಗ್ತವೆ. ನಾನು ಅದನ್ನೆಲ್ಲ ಇಲ್ಲಿ ಕೋಟ್ ಮಾಡ್ತಾ ಹೋಗಲ್ಲ. ಆದರೆ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಬಸವನ ಶರಣಪಥ, ಬಸವಣ್ಣ ಅವರ ಮಾರ್ಗ ಏನಿದೆಯೋ ಅದು ಕಠೋರ ಪದಗಳಲ್ಲಿ ಒಂದು ನೆಗೆಟಿವ್ ಎಕ್ಸಾಂಪಲ್ ಆಗಿ ಮಾದಕ ವಸ್ತುವನ್ನು ಅಥವಾ ವ್ಯಸನವನ್ನು ತಗೊಂಡಿರೋದನ್ನು ನಾವು ನೋಡ್ಬೋದು. ನಿಮಗೆಲ್ಲ ಗೊತ್ತಿರುವ ಬಸವಣ್ಣ ಹೇಳಿರುವಂತಹ ಒಂದು ತುಂಬ ಪ್ರಸಿದ್ಧವಾಗಿರುವಂತಹ ಸಾಲು ಇದೆ, ಭಾಂಡ ಭಾಜನ ಶುದ್ಧವಿಲ್ಲದೆ ಇದ್ದರೆ ಪೂಜೆ ಮಾಡೋದೆಲ್ಲ ಹೆಂಡದ ಮಡಿಕೆಗೆ ಹೊರಗಿಂದ ತೊಳೆದಂಗೆ. ಅಂದರೆ ಒಳಗೆಲ್ಲ ಸುರೆ ತುಂಬಿ ಹೊರಗಿಂದ ಎಷ್ಟು ತುಂಬಿ ಗಡಿಗೆಗೆ ಏನು ಅಲಂಕಾರ ಮಾಡಿದ್ರಾಯಿತು. ಅಂದರೆ ಒಂದು ನೇತ್ಯಾತ್ಮಕ ಉದಾಹರಣೆಯಾಗಿ ಯಾವ ರೀತಿ ಇರಬಾರ್ದು ವ್ಯಕ್ತಿತ್ವ ಅನ್ನೋದಕ್ಕೆ ಅವರು ಸುರೆಯನ್ನು ಅಥವಾ ಮಾದಕ ವಸ್ತುವನ್ನು ಬಸವಣ್ಣ ಕೊಟ್ಟಿರೋದು ನೋಡ್ಬೋದು. ಇದರಲ್ಲಿ ಒಂದು ವ್ಯಕ್ತಿತ್ವದ ಬಗ್ಗೆ ಮಾತಾಡೋದು ತುಂಬ ಮುಖ್ಯ ಅನಿಸುತ್ತೆ. ನೀವೆಲ್ಲ ಕೇಳಿರ್ತೀರ, ಅನುಭವ ಮಂಟಪದಲ್ಲಿ 12 ವಚನಗಳನ್ನು ಹೇಳಿದ ಅಥವಾ ಬರೆದ ಒಬ್ಬ ಶರಣ ಇದ್ದರು, ಅವರ ಹೆಸರು ಹೆಂಡದ ಮಾರಯ್ಯ.
ಹೆಂಡದ ಮಾರಯ್ಯ ಧರ್ಮೇಶ್ವರ ಅನ್ನುವ ಒಂದು ಅಂಕಿತ ನಾಮವನ್ನು ಇಟ್ಕೊಂಡು ಅವರದ್ದು ನಮಗೆ ಸಿಕ್ಕಿರೋದು 12 ವಚನಗಳು. ಅವರಿನ್ನೂ ಎಷ್ಟು ವಚನಗಳನ್ನು ಹಾಡಿದ್ರೋ ಎಷ್ಟು ವಚನಗಳನ್ನು ಹೇಳಿದ್ರೋ ಅದು ನಮಗೆ ಗೊತ್ತಿಲ್ಲ. ನಮಗೆ ಸಿಕ್ಕಿರೋದು 12 ವಚನಗಳು. ಮೂಲತಃ ತನ್ನ ವೃತ್ತಿಯಲ್ಲಿ ಹೆಂಡ ಮಾರುವ ಕಾಯಕದವರಾಗಿದ್ದಂತಹ ಮಾರಯ್ಯ ಆಮೇಲೆ ಕಲ್ಯಾಣಕ್ಕೆ ಬಂದ ಮೇಲೆ ತಮ್ಮ ವೃತ್ತಿಯನ್ನು ಬದಲಾಯಿಸಿಕೊಂಡು, ಇಲ್ಲ ಇದು ಸರಿಯಾದ ವೃತ್ತಿಯಲ್ಲ ಅಂತ ಅವರಿಗೆ ಅನಿಸಿ ಅವರು ಹೆಂಡದ ಮಾರಾಟವನ್ನು ನಿಲ್ಲಿಸಿದರು. ನಿಲ್ಸೋಕ್ಕಿಂತ ಮುಂಚೆ ಒಂದೇ ಸಲ ತಾನಷ್ಟೇ ವ್ಯಸನ ಮುಕ್ತಾಗಿ ನಿಲ್ಲಿಸ್ಬಿಡ್ಲಿಲ್ಲ. ತನ್ನ ಮಾರಾಟವನ್ನು ಯಾರು ಇದುವರೆಗೆ ಒಂದೊಂದು ಸೆರೆ ಹೆಂಡ ತಗೊಂಡು ಹೋಗ್ತಿದ್ರು ಅವರಿಗೆ ಅರ್ಧರ್ಧ ಸೆರೆ ಕೊಟ್ಟು, ಅರ್ಧರ್ಧ ಸೆರೆ ಆದಮೇಲಿಂದ ಕಾಲು ಸೆರೆ ಕೊಟ್ಟು, ಆಮೇಲೆ ಕಾಲು ಕಾಲು ಸೆರೆ ಕೊಡ್ತಾ ಇದ್ದವರಿಗೆ ಬಾಯಿ ಕಳಿ ಅಂತ ಒಂದೊಂದು ಚಮಚ ಹಾಕಿ ಒಂದೊಂದು ಹುಂಡು ಹಾಕಿ ನಿಧಾನ ತನ್ನ ಗಿರಾಕಿಗಳನ್ನೆಲ್ಲ ವ್ಯಸನ ಮುಕ್ತರನ್ನಾಗಿ ಮಾಡಿ ತನ್ನ ಹೆಂಡದ ಅಂಗಡಿಯನ್ನು ಬಂದ್ ಮಾಡಿ ಆಮೇಲೆ ಕಬ್ಬಿನ ಹಾಲು ಮತ್ತು ಪಾನಕದ ವ್ಯಾಪಾರ ಶುರು ಮಾಡಿ. ವ್ಯಾಪಾರ ಅಂದರೆ ಯಾತಕ್ಕೆ ಅದು ಜೇಬು ತುಂಬಿಸ್ಕೊಳ್ಳುವ ವ್ಯಾಪಾರ ಅಲ್ಲ, ದಾಸೋಹ ಮಾಡಲಿಕ್ಕೆ ಅಂತ ಕಬ್ಬಿನ ಹಾಲು ಮತ್ತು ಪಾನಕದ ವ್ಯಾಪಾರವನ್ನು ಮಾಡಿದಂತಹ ವ್ಯಕ್ತಿ ಹೆಂಡದ ಮಾರಯ್ಯ. ಅವರ ವಚನಗಳನ್ನು ಅದೆಲ್ಲ ವಚನ ಸಂಪುಟಗಳಲ್ಲಿ ಸಿಗುತ್ತೆ. ನೀವು ಗೂಗಲ್ ಮಾಡಿದರೂ ಸಹ ಎಲ್ಲ ವಚನಗಳು ಸಹ ಕೂಡ ಸಿಗ್ತವೆ. ನೀವು ಅದನ್ನು ಓದಿ ನೋಡಿದ್ರೆ ಪಾನಮತ್ತರಾದ ಅನುಭವ ಏನಿದೆಯಲ್ಲ, ಆ ಅನುಭವ, ಆ ಕುಡಿಯುವ ತಹತಹ ಅದೆಲ್ಲದು ಒಂದು ಶಿವಾನುಭವವಾಗಿ ಪರಿವರ್ತನೆ ಆದರೆ ಅಥವಾ ಒಂದು ಲಿಂಗಾಂಗ ಸಾಮರಸ್ಯಕ್ಕೆ ಪರಿವರ್ತನೆ ಆದರೆ ಮನುಷ್ಯ ವ್ಯಕ್ತಿತ್ವ ಅಥವಾ ಸಮಾಜ ಯಾವ ರೀತಿ ಬದಲಾಗ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ತುಂಬ ಸರಳವಾಗಿ ಮಾರಯ್ಯನವರು ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಆ ವಚನಗಳು ಲಭ್ಯ ಇದ್ದಾವೆ. ನನಗಿರುವ 20 ನಿಮಿಷದಲ್ಲಿ ಆ ವಚನಗಳನ್ನು ಬಹುಶಃ ಓದೋಕ್ಕೆ ಟೈಮ್ ಆಗಲ್ಲ ಅಂತ ಅನಿಸುತ್ತೆ. ಆ ಕಾರಣದಿಂದ ನಾನು ಅದನ್ನು ಸ್ವಲ್ಪ ಮುಂದೆ ಹಾಕ್ತೀನಿ. ನೀವು ದಯವಿಟ್ಟು ಆ 12 ವಚನಗಳನ್ನು ಹೆಂಡದ ಮಾರಯ್ಯನವರು ಮತ್ತು ಆ ಹೆಸರನ್ನು ಯಾಕೆ ಇಟ್ಕೊಂಡ್ರು? ಅವರು ಪಾನಕದ ಮಾರಯ್ಯ ಅಂತ ಇಟ್ಕೋಬೋದಿತ್ತಲ್ಲ, ಕಬ್ಬಿನ ಹಾಲಿನ ಮಾರಯ್ಯ ಅಂತ ಇಟ್ಕೋಬೋದಿತ್ತಲ್ಲ. ಇಲ್ಲ ಇಲ್ಲ, ಇಂಥ ಒಬ್ಬ ವ್ಯಕ್ತಿ 12ನೇ ಶತಮಾನದಲ್ಲಿದ್ದರೂ ಅವರು ಆ ಪರುಷದ ಮಣಿ ಅಂತ ಹೇಳ್ತಾರಲ್ಲ, ಆ ಶರಣ ಪಥದ ಸಂಪರ್ಕಕ್ಕೆ ಬಂದಿರುವಂತಹ ಹೆಂಡ ಮಾರುವ ವ್ಯಕ್ತಿಯೂ ಸಹ ಯಾವ ರೀತಿ ಬದಲಾದರು ಅನ್ನೋದು ತನ್ನ ಹೆಸರಿನಿಂದಲೇ ಗುರ್ತಾಗಲಿ ಅಂತ ಹೆಂಡದ ಮಾರಯ್ಯ ಅನ್ನುವ ಹೆಸರನ್ನೇ ಸಹ ಅವರು ಮುಂದುವರಿಸ್ಕೊಂಡು ಹೋದರು. ಈ ಕಾರಣಕ್ಕೂ ಸಹ ಅಂದರೆ ತನ್ನ ಚರಿತ್ರೆ ಅವರು ಸುಳ್ಳು ಸುಳ್ಳೆ ಹೆಸರಿಟ್ಕೊಂಡು ಭ್ರಮೆಯಲ್ಲಿ ಬದುಕಲಿಲ್ಲ. ಅವರು ನಾನು ಇಂಥವನಾಗಿದ್ದೆ ಅನ್ನೋದನ್ನು ಮುಂದಿನ ಈಗ 800 ವರ್ಷ ಆದರೂ ನೋಡಿ ನಾವು ಹೆಂಡದ ಮಾರಯ್ಯ ಅಂತಲೇ ಹೇಳ್ತೀವಿ, ಅವ್ರ ಕತೆನ ನಾವು ನೆನಪಿಸ್ಕೊಳ್ತಾ ಇದ್ದೀವಿ, ಸುಳ್ಳು ಹೇಳಲಿಲ್ಲ ಅವರು. ಈ ಕಾರಣಕ್ಕೋಸ್ಕರ ನಡೆನುಡಿಗಳೊಂದಾಗಿದ್ದ ಶರಣ ಹೆಂಡದ ಮಾರಯ್ಯ ನಮಗೆಲ್ಲ ತುಂಬ ಮುಖ್ಯ ಆಗ್ತಾರೆ ಅಂತ ನನಗನ್ಸುತ್ತೆ. ಅವರ ವಚನಗಳಂತೂ ತುಂಬ ಚೆನ್ನಾಗಿದ್ದಾವೆ. ಅವರ ಇನ್ನೊಂದು ಮಾತು ಏನಂತಂದರೆ, ಮಾದಕ ವಸ್ತು ಅಥವಾ ಮದ್ಯ ಅಂತಂದರೆ ಬರೀ ಹೆಂಡ ಅಷ್ಟೇ ಅಲ್ಲ ಅಥವಾ ಭಂಗಿ ಅಷ್ಟೇ ಅಲ್ಲ, ಅದರ ಆಚೆಗೂ ಸಹ ನಾನು ಅನ್ನುವ ಅಹಂಕಾರ, ಅದನ್ನು ಅವ್ರು ಹೇಳ್ತಾರೆ. 8 ಮದಗಳಿದೆಯಲ್ಲ, ಆ ಮದಗಳೂ ಸಹ, ಮದಗಳನ್ನು ತಲೆಗೆ ನಾವು ಏರಿಸ್ಕೊಂಡ್ರೂ ಸಹ ಅದು ವ್ಯಸನಕ್ಕೆ ಸಮಾನ.
ಕರಣ ನಾಲ್ಕು ಮದವೆಂಟು ವ್ಯಸನಗಳು ಅರಿಷಡ್ವರ್ಗಂಗಗಳಲ್ಲಿ ಉರವಣೆಗೊಳಗಾಗುತ್ತಾ ಅಣವ ಮಾಯಾ ಕಾರ್ಮಿಕ ಮೂರು ಸುರೆಯಲ್ಲಿ. ಆ ಮೂರು ಮಲಗಳನ್ನು ಅವರು ಮೂರು ಹೆಂಡ ಅಂತಲೇ ಕರೀತಾರೆ ಅವರ ಮುಂದಿನ ವಚನಗಳಲ್ಲಿ. ಅದನ್ನೆಲ್ಲ ನಾವು ಮದಗಳನ್ನು ನಮ್ಮ ತಲೆಗೇರಿಸ್ಕೊಂಡ್ರೆ ಅವೂ ಸಹ ಹೆಂಡ ನೆತ್ತಿಗೇರಿದ್ದಾದರೂ ಆಮೇಲೆ ಇಳಿದೋಗ್ಬೋದು. ಆದರೆ ಈ ಅಹಂಕಾರ ಮತ್ತು ಈ ಬೇರೆ ಬೇರೆ ಮದಗಳಿದೆಯಲ್ಲ, ಅದು ಸಾಧಾರಣಕ್ಕೆಲ್ಲ ಇಳಿಯುವಂಥದ್ದಲ್ಲ. ಅದನ್ನೂ ಸಹ ನೀವು ಇಳಿಸ್ಕೊಳ್ಬೇಕು ಅನ್ನೋದನ್ನು ವ್ಯಸನ ಮುಕ್ತ ಸಮಾಜಕ್ಕೆ ಅಂತ ಹೋರಾಡ್ತಾ ಇದ್ದಂತಹ ಅಥವಾ ಅದನ್ನು ಪ್ರತಿಪಾದಿಸ್ತಾ ಇದ್ದಂತಹ ಶರಣರು ಹೇಳಿರೋದನ್ನು ನಾವು ಗಮನಿಸ್ಬೋದು. ಅದರಲ್ಲಿ ಅಷ್ಟಮದಗಳು ವ್ಯಸನಕ್ಕೆ ಕಾರಣ ಅಂತ ಹೇಳ್ತಾರೆ. ಯಾವುದು ಅಷ್ಟಮದ ಅಂದರೆ ಕುಲಮದ, ಛಲಮದ, ಧನಮದ, ರೂಪಮದ, ಯೌವನ ಮದ, ವಿದ್ಯಾಮದ, ರಾಜಮದ ಮತ್ತು ತಪೋಮದ. ಈ ಅಷ್ಟಮದಗಳಲ್ಲಿ ಇಲ್ಲಿ ಕೂತಿರುವ ನಾವೆಲ್ಲ ಬಸವಾನುಯಾಯಿಗಳು ನಮ್ಮ ನಮ್ಮ ಆತ್ಮಾವಲೋಕನ ಮಾಡ್ಕೊಳ್ಳೋಣ. ನಾವು ಯಾವ್ಯಾವ ಮದವನ್ನು ಏರಿಸ್ಕೊಂಡಿದ್ದೀವಿ, ಆ ಏರಿಸ್ಕೊಂಡಿರುವ ಮದವನ್ನು ಇಂಚಿಂಚೇ ನಾವು ಇಳಿಸ್ತಾ ಬಂದರೂ ಸಹ ಅವಾಗ ಈ ಬಸವ ಸಂಸ್ಕೃತಿ ಅಭಿಯಾನ ನಿಜಕ್ಕೂ ಯಶಸ್ಸು ಕಾಣುತ್ತೆ ಅಂತ ಅನಿಸುತ್ತೆ. ಯಾಕೆಂದರೆ ನಡೆನುಡಿಗಳ ಬಗ್ಗೆ ಶರಣರು ತುಂಬ ಮಾತಾಡ್ತಾರೆ, ನಡೆನುಡಿಗಳು ಒಂದಾಗೋದ್ರ ಬಗ್ಗೆ ತುಂಬ ಮಾತಾಡ್ತಾರೆ. ಸೊ ಈ ಎಲ್ಲ ಮದಗಳನ್ನು ಇಳಿಸ್ಕೊಳ್ಳುವ ನಿಟ್ಟಿನಲ್ಲಿ ನಾವು ಹೋಗಬೇಕು ಅನ್ನೋದು ತುಂಬ ಮುಖ್ಯ ಅಂತ ನಾನು ಭಾವಿಸ್ತೀನಿ. ಈಗ ನಾವು ಯಾಕೆ ಮತ್ತೆ ಈ ಹೆಂಡದ ಮಾರಯ್ಯನವರ ಈ ವಚನಗಳನ್ನು ಅಥವಾ ಈ ಮದಗಳನ್ನು, ಈ ಮಲಗಳನ್ನು ಮತ್ತೆ ಯಾಕೆ ನೆನಪು ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ, ಈಗ ನಮ್ಮ ಸರ್ಕಾರಗಳು ಏನು ಹೇಳ್ತಾ ಇದ್ದಾವೆ ಅಂತಂದರೆ, ಈ ಸರ್ಕಾರ ಅಥವಾ ಈ ರಾಜ್ಯ ಅಥವಾ ಈ ದೇಶ ನಡೆಯದೇ ಹೆಂಡದ ದುಡ್ಡಿಂದ. ನೀವು ಹೆಂಡ ಕುಡಿಲಿಲ್ಲ ಅಂದರೆ ನಾವೆಲ್ಲ ಬಂದ್ ಮಾಡಿ ಮನೆಗೆ ಹೋಗಬೇಕು ಅಂತ ಹೇಳ್ತಿದ್ದಾರಲ್ಲ. ಈ ಅಂಗಡಿಗಳೆಲ್ಲ ಇಲ್ಲದೆ, ಈ ವ್ಯಾಪಾರ ಅಥವಾ ಈ ತೆರಿಗೆ ಇಲ್ಲದೆ ಎಷ್ಟು ಸಾವಿರ ವರ್ಷಗಳಿಂದ ಅಕ್ಕ ಬರ್ಲಿಲ್ವೇನ್ರಿ ಮನುಷ್ಯ ಸಮಾಜ? ಇಲ್ಲಿರೋ ಇಷ್ಟು ಅರ್ಧಕ್ಕರ್ಧ ಹೆಣ್ಮಕ್ಳನ್ನ ಬೇಕಾದ್ರೆ ಕೇಳಿ ನೋಡಿ, ಹೆಂಡದ ಅಂಗಡಿ ಬೇಕಂತ ಒಬ್ಬರೂ ಸಹ ಬೇಕಂತ ಹೇಳಲ್ಲ. ಆದರೂ ಸಹ ಇದನ್ನು ಈ ಇವತ್ತಿನ ಆಳ್ದವರು ಇದಿಲ್ಲ ಅಂತಂದರೆ ಸರ್ಕಾರನೇ ನಡೆಯಲ್ಲ ಅಂತ ಹೇಳ್ತಿರುವಾಗ, ಗೂಡಂಗಡಿಲ್ಲೂ ಸಹ ಇವತ್ತು ಸಿಗ್ತಾ ಇರುವಾಗ, ತಮ್ಮ ಪಾಪ ತೊಳಕಳಕ್ಕೆ ಮದ್ಯಪಾನ ನಿಯಂತ್ರಣ ಮಂಡಳಿ ಅಂತ ಒಂದು ಮಂಡಳಿ ಮಾಡಿ ಅದಕ್ಕೊಂದು ಅಧ್ಯಕ್ಷರು, ಗೂಟದ ಕಾರು, ಸದಸ್ಯರು ಅವ್ರನ್ನೆಲ್ಲ ಕೊಟ್ಟಿರುವಾಗ, ಅಕ್ಕಂದ್ರ ನೆನಪಿಟ್ಕೊಳ್ಳಿ, ಆ ಸಂಯಮ ಮಂಡಳಿಯ ಸದಸ್ಯರಲ್ಲಿ ಒಬ್ಬರು ಹೆಂಗಸರು ಇಲ್ಲ. ಹೆಂಗಸರಿದ್ರು ಮದ್ಯಪಾನ ಬಂದ್ ಮಾಡಿಸ್ತಾರೆ, ಸಂಯಮ ಮಂಡಳಿ ಬೇಡ ನೀವು ಬಂದ್ ಮಾಡಿ ಅಂತ ಬಂದ್ ಮಾಡಿಸ್ತಾ ಇದ್ರು. ಸೊ ಈ ಥರದ ವೈರುಧ್ಯದಲ್ಲಿ ನಾವು ಬದುಕಿರುವಾಗ ನಾವು ನಿಜವಾಗಿ ಶರಣತತ್ವವನ್ನು ಅನುಸರಿಸುವಂಥವ್ರು ಅವರು ಏನು ಹೇಳಿದ್ದಾರೆ ಇದ್ರ ಬಗ್ಗೆ ಅಂತ ಮನಮುಟ್ಟಿ ಯೋಚನೆ ಮಾಡುವಂಥ ಅಗತ್ಯ ತುಂಬ ಇದೆ ಅಂತ ಅನಿಸುತ್ತೆ. ಯಾಕೆ ಈ ವ್ಯಸನದ ಕಡೆ ಮನುಷ್ಯರ ಮನಸ್ಸು ಹೋಗುತ್ತೆ ಅನ್ನೋದನ್ನು ನಾವು ಗಮನಿಸಿದರೆ ನಮಗೆ ಶರಣಪಥದ ಪ್ರಾಮುಖ್ಯತೆ ಗೊತ್ತಾಗುತ್ತೆ. ಒಂದು ದೈಹಿಕವಾದ ಮತ್ತು ಲೈಂಗಿಕವಾದ ನಿಂದನೆ ಅಥವಾ ದೌರ್ಜನ್ಯ, ಮತ್ತು ಅನುವಂಶಿಕವಾದ ಕೆಲವು ಕಾರಣಗಳಿವೆ, ಮತ್ತು ತುಂಬ ಮುಖ್ಯವಾಗಿ ಆತ್ಮಗೌರವ ಇಲ್ಲದೆ ಇರೋದು.
ನನ್ನ ಬಗ್ಗೆ ನನಗೇ ಆತ್ಮಗೌರವ ಇಲ್ಲದೆ ಇರುವಂಥದ್ದು ವ್ಯಸನದ ಕಡೆ ನಮ್ಮ ಮನಸ್ಸು ಎಳೆಯೋಕ್ಕೆ ಕಾರಣ ಆಗಿದೆ. ನಮ್ಮಲ್ಲಿ ಆತ್ಮಗೌರವ ಕಳೆಯಲಿಕ್ಕೆ ನಾನಾ ಮಾರ್ಗಗಳಿದ್ದಾವೆ. ಇಂಥ ಜಾತಿ ಅಂತ ಕೀಳುಗಳದು ಅವ್ರಿಗೆ ಆತ್ಮಗೌರವ ಇರಲ್ಲ. ನೀನು ಹೆಂಗಸು ಅಂತಂದು ನಮಗೆ ಆತ್ಮಗೌರವನ ನಷ್ಟ ಮಾಡುವಂಥ ಪ್ರಯತ್ನಗಳು ಪ್ರತಿನಿತ್ಯ ನಡೀತಾ ಇರ್ತವೆ. ಇಂಥ ಧರ್ಮದವರು, ಇಂಥ ವರ್ಗದವರು, ಇಂಥ ಕೆಲಸ ಮಾಡೋರು, ಇಂಥ ವೃತ್ತಿಯವರು, ಇಂಥ ಭಾಷೆ ಅಯ್ಯೋ ಅವ್ರು ಅಂಥ ಭಾಷೆ ಮಾತಾಡೋರು, ಈ ನಾನಾ ಕಾರಣಗಳನ್ನು ಹೇಳಿ ನಮ್ಮ ಆತ್ಮಗೌರವವನ್ನು ಕಳೆಯುವ ಪ್ರಯತ್ನಗಳು ಪ್ರತಿನಿತ್ಯ ನಡೀತಾ ಇರುವಾಗ ವ್ಯಸನದ ಕಡೆ ಹೋಗುವ ಅವಕಾಶಗಳು ಹೆಚ್ಚೆಚ್ಚೆಚ್ಚೆಚ್ಚಾಗ್ತಾ ಇರೋದು ಈ ಕಾರಣಕ್ಕೆ ಅನ್ನೋದನ್ನು ನಾವು ಗಮನಿಸಬೇಕು. ಎರಡನೇದಾಗಿ, ನಾವೆಲ್ಲರೂ ಒಂದಲ್ಲ ಒಂದು ವೃತ್ತಿ ಮಾಡ್ತೀವಿ, ಬಟ್ ಬಹುತೇಕರಿಗೆ ನಮ್ಮ ವೃತ್ತಿ ಸಂತೃಪ್ತಿಯನ್ನು ಕೊಡ್ತಾ ಇಲ್ಲ. ಅಂದರೆ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತಾರಲ್ಲ, ಅದು ಕೊಡ್ತಿಲ್ಲ. ಯಾಕೆ ಅಂತಂದರೆ ನಾವು ಮಾಡುವ ವೃತ್ತಿಯಲ್ಲಿ ಬರೀ ದುಡ್ಡಂದ್ರೆ ಬಂದರೆ ಸಾಕಾಗಲಿಲ್ಲ, ಅಧಿಕಾರ ಸಿಕ್ಕಿದರೆ ಸಾಕಾಗಲಿಲ್ಲ, ನಮಗಿನ್ನೇನೋ ಬೇಕು. ಆ ಏನೋ ಯಾವುದು ಅಂತಂದರೆ ಸಮಾಜ ಕಣ್ಣಲ್ಲಿ ಒಂದು ಗೌರವ, ಮತ್ತು ನನ್ನ ಕಣ್ಣಲ್ಲಿ ನನಗೆ ಗೌರವ. ಅದು ನಮ್ಮ ವೃತ್ತಿ ನಮಗೆ ತಂದುಕೊಡದೆ ಇರೋದ್ರಿಂದ ವೃತ್ತಿಯಿಂದನೂ ನಮಗೆ ಆತ್ಮಗೌರವ ಸಿಗ್ತಾ ಇಲ್ಲ, ಬೇರೆ ಬೇರೆ ರೀತಿಯಿಂದ ಆತ್ಮಗೌರವ ನಷ್ಟ ಆಗ್ತಾ ಇದೆ. ಈ ಕಾರಣದಿಂದ ವ್ಯಸನದ ಕಡೆಗೆ ಇವತ್ತಿನ ಪೀಳಿಗೆ, ಅದರಲ್ಲೂ ನೀವೆಲ್ಲ ಗಾಂಜಾ ಗಿಂಜಾ ಅದರದ್ದೆಲ್ಲ ನೋಡ್ತಾ ಇದ್ದೀರಾ, ಅದು ಏನೇನು ಕತೆ ಅಂತ. ಮತ್ತೆ ಮತ್ತೆ ಇವತ್ತಿನ ಪೀಳಿಗೆ ಮಾದಕ ವ್ಯಸನದ ಕಡೆ ಹೋಗ್ತಾ ಇದೆ. ಮತ್ತು ಮತ್ತೊಂದು ತುಂಬ ಮುಖ್ಯವಾಗಿರೋದು, ಇವತ್ತು ಸ್ನೇಹ ಸಂಬಂಧದ ಕೊರತೆ ಇದೆ. ನಮ್ಮೆಲ್ಲರ ಮಧ್ಯೆ ಅಧಿಕಾರ ಸಂಬಂಧ ಇದೆ ಅಕ್ಕ, ಆದರೆ ಸ್ನೇಹ ಸಂಬಂಧ ಇಲ್ಲ. ಅಪ್ಪ ಮಗ, ಅಮ್ಮ ಮಗಳು, ಗುರು ಶಿಷ್ಯ, ಮುಖ್ಯಮಂತ್ರಿ ಪ್ರಜೆಗಳು, ಗಂಡ ಹೆಂಡತಿ, ಪ್ರತಿಯೊಂದು ಕಡೆ ಅಧಿಕಾರ ಸಂಬಂಧ ಇದೆಯೇ ಹೊರತು ಸ್ನೇಹ ಸಂಬಂಧ ಇಲ್ಲ. ಆ ಸ್ನೇಹ ಇಲ್ದಿರೋದು ಎಲ್ಲ ಇದ್ದು ಏನೂ ಇಲ್ದಂಗಿರುವಂತಹ ಒಂದು ಅನಾಥ ಭಾವ ಪುರುಷರಲ್ಲೂ ಸ್ತ್ರೀಯರಲ್ಲೂ ತುಂಬಿಕೊಂಡಿರೋದ್ರಿಂದ ಆ ಖಾಲಿ ಜಾಗನ ತುಂಬಿಸೋಕ್ಕೆ ನಾವು ವ್ಯಸನದ ಕಡೆಗೆ ಎಳೆದು ದಾಸರಾಗಿ ಹೋಗ್ತಾ ಇದ್ದೀವಿ ಅಂತ ಅನಿಸುತ್ತೆ. ಮತ್ತು ಇನ್ನೊಂದು, ಶ್ರಮದ ಬಗೆಗೆ ಇವಾಗ ತುಂಬ ಅಸಡ್ಡೆ ಇದೆ. ಶ್ರಮ ಅಂತಂದರೆ ಕೀಳು, ಮಣ್ಣು ಹೊರೋ ಕೆಲಸ ಕೀಳು, ಆದರೆ JCB driver ಆಗೋದು ಉತ್ತಮ ಕೆಲಸ. ಅಂದರೆ ಬೆವರು ಹರಿಸೋದು ಅದು ಕೀಳು ಅನ್ನುವ ಭಾವನೆ ಬಂದಿರೋದ್ರಿಂದ ನಮಗೆಲ್ಲ ಅಗತ್ಯಕ್ಕಿಂತ ಹೆಚ್ಚು ವಿರಾಮ, ಅಗತ್ಯಕ್ಕಿಂತ ಹೆಚ್ಚು ಸೋಮಾರಿತನ ನಮ್ಮಲ್ಲಿ ನೆಲೆಯಾಗಿದೆ. ಇದನ್ನೆಲ್ಲ ಕಳಕಳಕ್ಕೆ ನಾವು ವ್ಯಸನಗಳ ದಾಸ ಆಗ್ತಿದ್ದೀವಿ ಅಂತ ಅನಿಸುತ್ತೆ. ಮತ್ತು ಒಂದು ಪ್ರಶ್ನೆ ಕೇಳ್ತೀನಿ, ಯಾರೂ ಅನ್ಯತಾ ಭಾವಿಸ್ಬಾರ್ದು. ಅರ್ಧದಷ್ಟು ಹೆಣ್ಮಕ್ಳಿದ್ದೀವಿ, ಅರ್ಧದಷ್ಟು ಗಂಡ್ಮಕ್ಳಿದ್ದೀವಿ ಈ ಸಭೆಯಲ್ಲಿ. ವ್ಯಸನಗಳು ಗಂಡಸರಲ್ಲೇ ಯಾಕೆ ಜಾಸ್ತಿ? ಹೆಂಗಸ್ರಿಗೆ ಟೆನ್ಷನ್ ಇಲ್ವಾ? ಹೆಂಗಸ್ರಿಗೆ ಕೆಲಸ ಇಲ್ವಾ? ಹೆಂಗಸ್ರ ಆತ್ಮಗೌರವ ಕಡಿಮೆ ಇಲ್ವಾ ಅಕ್ಕ? ಇದೆ ಅಲ್ವಾ? ಆದರೆ ಯಾಕೆ ಹೆಣ್ಮಕ್ಳಲ್ಲಿ ವ್ಯಸನ ಕಡಿಮೆ? ಅದು ಸುರೆ ಇರ್ಬೋದು, ಭಂಗಿ ಇರ್ಬೋದು, ಮಾದಕ ವಸ್ತು ಇರ್ಬೋದು, ವ್ಯಸನಗಳು ಹೆಂಗಸರಲ್ಲಿ ಯಾಕೆ ಕಡಿಮೆ? ಇದನ್ನು ನಾವು ಯೋಚನೆ ಮಾಡಿಲ್ಲ ಅಂದರೆ ಹೆಂಡದ ಮಾರಯ್ಯ ಹೇಳಿದ್ದು ನಮಗೆ ಅರ್ಥನೇ ಆಗಲ್ಲ, ಬಸವಣ್ಣ ಹೇಳಿದ್ದು ನಮಗೆ ಅರ್ಥನೇ ಆಗಲ್ಲ. ಬಹುಶಃ ನಮ್ಮ ಭಾರತೀಯ ಸಮಾಜ ಗಂಡು ಮಕ್ಕಳನ್ನು ಬೆಳೆಸುವ ರೀತಿ ಇದೆಯಲ್ಲ, ಅವರಲ್ಲಿ ನಾನು ಗಂಡಸು ಅನ್ನುವ ಒಂದು ಮೇಲರೆಮೆಯನ್ನು ತುಂಬುತ್ತೆ.
ಈ ಮೇಲರಿಮೆ ಇದೆಯಲ್ಲ, ಅದು ಗುಳ್ಳೆ, ಅದು ಯಾವಾಗ ಬೇಕಾದ್ರೂ ಪಟ್ ಅಂತ ಒಡೆದು ಹೋಗ್ಬೋದು. ಅದು ಗಂಡು ಮಗುವಿಗೆ ಗೊತ್ತಾಗ್ತಾ ಹೋಗುತ್ತೆ ಬೆಳೀತಾ ಬೆಳೀತಾ, ಓಹೋ ನನ್ನ ಗಂಡಸ್ತನ ಅನ್ನೋದು ಒಂದು ಗಾಜಿನ ಗೋಪುರ, ಇದು ಗುಳ್ಳೆ, ಇದು ಎಲ್ಲೂ ಒಡೆದೋಗ್ಬಿಡುತ್ತೋ ಅನ್ನುವ ಭಯದಲ್ಲಿ ನಿರಂತರವಾಗಿ ಗಂಡಸರು ಭಯದಲ್ಲಿ ಬದುಕುವಂತಹ ಒಂದು ವ್ಯವಸ್ಥೆಯನ್ನು ನಮ್ಮ ಈ ಭಾರತೀಯ ಸಮಾಜ ಸೃಷ್ಟಿ ಮಾಡಿದೆ. ಅಂದರೆ ಗಂಡಸರ ಮೇಲರಿಮೆ, ಗಂಡು ಮಕ್ಕಳಲ್ಲಿ ನಾವು ತುಂಬ್ತಾ ಇರುವ ಮೇಲರಿಮೆ ಇದೆಯಲ್ಲ, ಅವರ ನಿಜ ಮನುಷ್ಯ ಗುಣಗಳನ್ನು ದೂರ ಮಾಡಿ ಗಂಡಸಿನ ಅಧಿಕಾರದ ಗುಣಗಳನ್ನು ಅವರಲ್ಲಿ ತುಂಬ್ತಾ ಇರೋದ್ರಿಂದ ಅವ್ರಿಗೆ ಆ ಭಯ, ಹೆಂಡತಿ ನನಗೆ ಗೌರವ ಕೊಡದಿದ್ರೆ ಅಥವಾ ಕೆಳಗಿನ ಆಳು ನನಗೆ ಗೌರವ ಕೊಡದಿದ್ರೆ, ನನ್ನ ಮಕ್ಕಳು ನನಗೆ ಗೌರವ ಕೊಡದಿದ್ರೆ ನನ್ನ ಗಂಡಸ್ತನದ ಗತಿ ಏನು, ಆ ಭಯದಿಂದನೇ ಅರ್ಧ ಮಾದಕ ವ್ಯಸನದ ಕಡೆಗೆ ಹೋಗ್ತಾರೇನೋ ಅನ್ನೋದು ಇದು ನನ್ನ ಅನಾಲಿಸಿಸ್. ಇನ್ನೊಂದು ಕಾರಣ ಏನಪ್ಪ ಅಂತಂದರೆ ಗಂಡಸರಿಗೆ ವಿರಾಮ ಜಾಸ್ತಿ. ಬಹುತೇಕ ಹೆಣ್ಮಕ್ಳು ಹೊರಗಡೆ ದುಡಿತಾರೆ, ಹೊರಗೆ ದುಡಿದಿದ್ರು ಮನೆ ಒಳಗೆ ಊಟ ತಿಂಡಿ, ನಾಳೆಗೇನು ನಾಡಿದ್ದಿಗೇನು ಮುಂದಿನ ತಿಂಗಳಿಗೇನು ಹಬ್ಬಕ್ಕೇನು ವ್ರತಕ್ಕೇನು ಇಡೀ ದಿನ ದುಡಿತಾರೆ. ದುಡಿದ್ರು ನೀವೇನು ಕೆಲಸ ಮಾಡ್ತೀವಿ, ಏನು ಕೆಲಸ ಇಲ್ಲರಿ ಮನೇಲಿ ಇರ್ತೀನಿ ಅಂತಾರೆ ಇಡೀ ದಿವಸ ಕೆಲಸ ಮಾಡಿದ್ರು ಸಹ. ಆದರೆ ಹೆಂಗಸರಿಗೂ ಅಷ್ಟು ಕೆಲಸ ಇದ್ರೂ ಸಂಜೆ ಬಂದಮೇಲೆ ಗಂಡಸರಿಗೆ ಕೆಲಸನೇ ಇಲ್ಲ, ತುಂಬ ವಿರಾಮ ಸಿಗುತ್ತೆ. ಮತ್ತು ವಿರಾಮ is very detrimental. ಎಷ್ಟು ಬೇಕೋ ಅಷ್ಟು ವಿರಾಮ ಸಿಕ್ಕರೆ ಅದನ್ನು ನಾವೊಂದು ಒಳ್ಳೆ ಯೋಚನೆಗಳನ್ನು ಮಾಡಲಿಕ್ಕೆ ಅಥವಾ ಓದಲಿಕ್ಕೆ ಅಥವಾ ಕೇಳಲಿಕ್ಕೆ ಬಳಸ್ಕೊಳ್ಬೋದು. ನಿಮಗೆ ಸಿಗುವ ಎಕ್ಸೆಸ್ ವಿರಾಮ ಇದೆಯಲ್ಲ, ಇದನ್ನು ನಾವು ನಮ್ಮ ಮಕ್ಕಳಿಗೂ ಕೊಡ್ತಿದ್ವಿ. ಅಯ್ಯೋ ಅವರು ಓದ್ಕೊಳ್ಳಿ, ಅವರಿಗೇನು ಕೆಲಸನೇ ಹೇಳಲ್ಲ, ಓದ್ಕೊಳ್ಳಿ ಅಥವಾ ನಮ್ಮ ಕಷ್ಟ ಅವ್ರಿಗೆ ಬರೋದು ಬೇಡ ಅಂತ ಅವ್ರನ್ನ ಸುಪ್ಪತ್ತಿಗೆ ಮೇಲೆ ಕೂರಿಸಿ. ಈ ವಿರಾಮ ಇದೆಯಲ್ಲ, ವಿರಾಮ ತುಂಬ ಕೆಟ್ಟದು. ನನಗನ್ಸೋದು ಗಂಡು ಮಕ್ಕಳಿಗೆ ನಾವು ಕೊಡ್ತಿರುವ ವಿರಾಮ ಹೆಚ್ಚಾಗಿದೆ. ಆ ಹೆಚ್ಚಿದ ವಿರಾಮ ಮತ್ತು ಹುಸಿ ಮೇಲರಿಮೆ ಇದೆಯಲ್ಲ, ಅದು ನನಗಿದಕ್ಕೆ ತುಂಬ ಕನಿಕರ ಇದೆ. ನಾವು ಅವರನ್ನು ಸರಿ ಬೆಳೆಸ್ತಾ ಇಲ್ಲ, ಮತ್ತು ಗಂಡು ಮಕ್ಕಳ ಚೇತನವನ್ನು ನಾವು, ಮನುಷ್ಯ ಚೇತನವನ್ನು ನಾವು ಬಳಸ್ಕೊಳ್ತಾ ಇಲ್ಲ. ಇದು ಇಡೀ ಸಮಾಜ ಮಾಡ್ತಿರೋ ತಪ್ಪು. ಈ ಕಾರಣದಿಂದ ಹೆಚ್ಚೆಚ್ಚು ಗಂಡಸರು, ಹೆಚ್ಚೆಚ್ಚು ಗಂಡು ಮಕ್ಕಳು ಮಾದಕ ವ್ಯಸನದ ಹತ್ರ ವ್ಯಸನದ ಕಡೆಗೆ, ಸುರೆ ಭಂಗಿ ಕಡೆಗೆ ಹೋಗ್ತಾ ಇದ್ದಾರೆ. ಇದು ಒಂದು ಅನಾಲಿಸಿಸ್. ಸೊ ನಾವೆಲ್ಲ ಇನ್ಮುಂದೆ ಇಲ್ಲಿ ಸೇರಿರೋರು ನಮ್ಮ ಅಪ್ಪಂದ್ರನ್ನ, ಅಜ್ಜಂದ್ರನ್ನ, ಗಂಡ್ರನ್ನೆಲ್ಲ ಚೇಂಜ್ ಮಾಡೋಕ್ಕಾಗಲ್ಲ. ಅವ್ರನ್ನೆಲ್ಲ ಅವ್ರ ಅಮ್ಮಮ್ಮಂದ್ರು ಬೆಳೆಸ್ಬಿಟ್ಟಿದ್ದಾರೆ. ನಮ್ಮ ಗಂಡು ಮಕ್ಕಳನ್ನ ಅಕ್ಕ ಹೆಣ್ಣು ಬೇರೆ ಗಂಡು ಬೇರೆ ನಂಗೆ ಬೆಳೆಸಬಾರ್ದು. ನೀನು ಗಂಡಸು, ನೀನು ಅಳಬೇಡ, ನೀನು ಗಂಡಸು, ನೀನು ಹೆದರೋ ಹಂಗಿಲ್ಲ. ಅಳಬೇಡ ಅಂತಂದರೆ ಇವರಿಗೂ ಲ್ಯಾಕ್ರಿಮಲ್ ಗ್ಲ್ಯಾಂಡ್ ಇರುತ್ತೆ, ಅವರಿಗೂ ಲ್ಯಾಕ್ರಿಮಲ್ ಗ್ಲ್ಯಾಂಡ್ ಇರುತ್ತೆ, ಇವರಿಗೂ ಭಾವನೆಗಳಿರುತ್ತೆ, ಅವರಿಗೂ ಭಾವನೆಗಳಿರುತ್ತೆ. ಆದರೆ ನಾವು ನಮ್ಮ ಗಂಡು ಮಕ್ಕಳನ್ನು ಸರಿಯಾಗಿ ಮನುಷ್ಯರಾಗಿ ಬೆಳೆಸದೆ ಬರೀ ಗಂಡುಗಳಾಗಿ ಬೆಳೆಸ್ತಾ ಇರೋದ್ರಿಂದ ಅವರಿವತ್ತು ನಮ್ಮಿಂದ ದೂರ ಹೋಗ್ತಾ ಇದ್ದಾರೆ. ನಮ್ಮ ಇದೇ ಮಡಲಲ್ಲಿ ಆಡಿರುವಂಥ ನಾವು ಲೊಚ ಲೊಚ ಮುತ್ತಿಕ್ತಿದ್ದಂತಹ ನಮ್ಮ ಗಂಡು ಮಕ್ಕಳು ಒಂದು 15-16 ವರ್ಷ ಆದಮೇಲೆ ಎಲ್ಲೋಗ್ತಾರೆ ಅಕ್ಕ? ನಮ್ಮ ಕೈಗೆ ಸಿಗಲ್ವಲ್ಲ. ಯಾಕಿದು ಅಂದರೆ ನಮ್ಮ ಮಧ್ಯ ಸ್ನೇಹ ಸಂಬಂಧ ಇಲ್ಲ. ಸೊ ಈ ನೆಕ್ಸ್ಟ್ ಪೀಳಿಗೆನ ಅಥವಾ ಗಂಡು ಮಕ್ಕಳನ್ನ ವಿಶೇಷವಾಗಿ ವ್ಯಸನ ಮುಕ್ತ ಮಾಡಬೇಕು ಅಂದರೆ ನಾವು ಹೆಣ್ಣು ಮಕ್ಕಳನ್ನು ಮತ್ತು ಗಂಡು ಮಕ್ಕಳನ್ನು ಮನುಷ್ಯರಾಗಿ ಮೊದಲು ಬೆಳೆಸಬೇಕು. ಅವ್ರನ್ನ ಗಂಡಸರಾಗಿ ಬೆಳೆಸದೆ ಮನುಷ್ಯರಾಗಿ ಬೆಳೆಸಿದರೆ ಆವಾಗ ನಮ್ಮ ಬಸವಣ್ಣಂಗೆ ನಿಜವಾಗಿ ಖುಷಿಯಾಗತ್ತೆ ಅಂತ ನಾನು ಭಾವಿಸ್ತೀನಿ. ಮತ್ತು ಇನ್ನೊಂದು ಕಾರಣ ಏನಿದೆ ಅಂತಂದರೆ ಗುಂಪಾಗಿ ಸೇರೋದು. ಇದನ್ನು ನಾನು ಮುಂದೆ ಶರಣ ಕೊನೆಯ ಭಾಗಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ನಮಗೆ ಶರಣ ತತ್ವದ ಪ್ರಾಮುಖ್ಯತೆ ಏನು ಅನ್ನೋದು ಅರ್ಥ ಆಗುತ್ತೆ. ನೋಡಿ, ಶರಣ ತತ್ವ ಅಥವಾ ಶರಣ ಪಥ ಇದೆಯಲ್ಲ, ಅಲ್ಲಿ ಜಾತಿಯ ಮೇಲು ಕೀಳು ಅನ್ನುವ ಆತ್ಮಗೌರವ ನಷ್ಟ ಆಗುವ ಸಾಧ್ಯತೆಯೇ ಇಲ್ಲ. ಎಲ್ಲ ಜಾತಿಗಳು ಕುಲವೇನೋ ಆ ಒಂದಿರ ಕುಲವೇನೋ ಎಲ್ಲರೂ ಸಹ ಅಲ್ಲಿ ಒಂದೇ. ಅಲ್ಲಿ ಕುಲಮದ ಬರುವ ಸಾಧ್ಯತೆಯೂ ಇಲ್ಲ, ಕುಲದ ಕಾರಣಕ್ಕೆ ಆತ್ಮಗೌರವ ನಾಶ ಆಗುವ ಸಾಧ್ಯತೆಯೂ ಇಲ್ಲ. ಮತ್ತು ಕಾಯಕದಲ್ಲಿ ಇವತ್ತು ಪೌರ ಕಾರ್ಮಿಕರು, ಕ್ಲಾಸ್ 4 ವರ್ಕರ್ಸು, ಮತ್ತೊಬ್ಬರು ಮಗದೊಬ್ಬರು ನೀವೇನು ಕೆಲಸ ಮಾಡ್ತಿದ್ದೀರಾ ಅಂದರೆ ಹೇಳ್ಕೊಳ್ಳೋಕ್ಕೆ ಕಷ್ಟಪಡುವಂತಹ ಒಂದು ಕಾಲ ಇದೆ. ಯಾಕೆಂದರೆ ಆ ಕೆಲಸ ಕೀಳು ಅಂತ ನಾವು ಮಾಡಿಟ್ಬಿಟ್ಟಿದ್ದೀವಿ. ಆದರೆ ಕಾಯಕ ಶ್ರದ್ಧೆ ಇರೋರಿಗೆ ಅವ್ರು ಮಾಡುವ ಯಾವುದೇ ಕೆಲಸ ಇದ್ದರೂ ಸಹ ನಮ್ಮ ಬಸವಣ್ಣ ಹೇಳಿರುವಂತಹ ಪಥದಲ್ಲಿ, ತತ್ವದಲ್ಲಿ ಕಾಯಕಕ್ಕೆ ಆತ್ಮಗೌರವ ಕಮ್ಮಿ ಮಾಡುವ ಇದೇ ಇಲ್ಲ. ಅದಕ್ಕೆ ಏನಿದ್ರೂ ಆತ್ಮಗೌರವ ಹೆಚ್ಚಿಸುವಂತಹ ಶಕ್ತಿ ಇದೆ. ಮತ್ತು ಕಾಯಕವನ್ನೇ ಪೂಜೆ ಅಂತ ಹೇಳ್ತಾರೆ, ಶ್ರಮವನ್ನು ಗೌರವಿಸ್ತಾರೆ, ಶ್ರಮವನ್ನು ಕೀಳುಗಳಿಗೆಲ್ಲ ಬೆವರು ಸುರಿಸೋದನ್ನು ತುಂಬ ಶ್ರೇಷ್ಠ ಅಂತ ಹೇಳುತ್ತೆ ಬಸವ ಪಥ. ಈ ಕಾರಣಕ್ಕೋಸ್ಕರ ಮಾದಕ ವ್ಯಸನದಿಂದ ದೂರ ಮಾಡಲಿಕ್ಕೆ ನೋಡಿ ಇವೆಲ್ಲ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಗಳಾಗಿ ನಮಗೆ ಒದಗಿ ಬರ್ತವೆ. ಮತ್ತು ಕಾಯಕ ಫಲವನ್ನು ನಾವು ಏನಕ್ಕೆ ಉಪಯೋಗಿಸ್ತಾ ಇದ್ದೀವಿ? ಸುಮ್ಮನೆ ಚೈನೆ ಹೊಡಿಲಿಕ್ಕಲ್ಲ, ಕಾಯಕ ಫಲವನ್ನು ದಾಸೋಹಕ್ಕೆ ಉಪಯೋಗಿಸು ಅಂತ ಹೇಳ್ತಾ ಇದೆ ಬಸವ ಪಥ. ಅದೂ ಸಹ ತುಂಬ ಮುಖ್ಯವಾಗಿದ್ದು. ನನಗೆ ಇನ್ನೂ ಒಂದು ಇನ್ಕ್ರಿಮೆಂಟ್ ಬಂದರೆ ಇನ್ನೊಂದು ಮೊಬೈಲ್ ತಗೊಳ್ತೀನಿ, ಇನ್ನೊಂದು ಬಂದರೆ ಇನ್ನೊಂದು ಸೀರೆ ತಗೊಳ್ತೀನಿ. ಈಗಂತೂ ಒಂದಕ್ಕೆ ಒಂದು ಫ್ರೀ, ಒಂದಕ್ಕೆ 4 ಫ್ರೀ, ಏನು ತಗೊಂಡಿದ್ದೇ ತಗೊಂಡಿದ್ದು, ಹೇರ್ಕೊಂಡಿದ್ದೇ ಹೇರ್ಕೊಂಡಿದ್ದು, ಮಾಡ್ಕೊಂಡಿದ್ದೇ ಮಾಡ್ಕೊಂಡಿದ್ದು. ಬಟ್ ಅದು ಹೇಳಲ್ಲ ಬಸವಣ್ಣ ಹೇಳೋದು ಏನು, ನಿಮ್ಮ ಕಾಯಕದಿಂದ ಬಂದಿರೋದನ್ನು ನೀವು ದಾಸೋಹಕ್ಕೆ ಬಳಸಿ ಅಂತ ಹೇಳ್ತಾರೆ. ಇದೆಲ್ಲವೂ ನಮ್ಮನ್ನು ಈ ಅತಿಗಳಿದಾವಲ್ಲ, ಎಕ್ಸೆಸ್ಗಳಿಂದ ನಮ್ಮನ್ನು ದೂರ ಎಳ್ಕೊಂಬರುತ್ತೆ. ಈ ಕಾರಣಕ್ಕೆ ನಮಗೆ ಶರಣಪಥ ತುಂಬ ಮುಖ್ಯ ಅಂತ ಹೇಳ್ಬೋದು. ಮತ್ತು ಅಕ್ಕಂದ್ರಿಗೆಲ್ಲ ತುಂಬ ಖುಷಿಯಾಗ್ಬೋದು. ಇನ್ನೊಂದು ಮುಖ್ಯ ವಿಷಯ, ಶರಣಪಥ ಏನು ಹೇಳ್ತು ಅಂದರೆ ಸತಿಪತಿ ಸಂಬಂಧ, ಅಂದರೆ ಯಾವುದು ದೇವರು ಮತ್ತು ಭಕ್ತರ ಸಂಬಂಧ ಸತಿಪತಿ ಸಂಬಂಧಕ್ಕೆ ಹೋಲಿಸಿದೆ. ಹಾಗಾಗಿ ಈ ಸತಿಪತಿಯಲ್ಲಿ ಮೇಲು ಕೀಳಿಲ್ಲ, ದೇವರು ಭಕ್ತರಲ್ಲಿ ಯಾರ ಮೇಲೂ ಯಾರು ಕೀಳು, ಮೇಲೂ ಕೀಳಿಲ್ಲ. ಸೊ ಸತಿಪತಿಗಳೂ ಸಹ ಒಂದೇ ಸಮ ಅಂತ ಹೇಳುವ ಒಂದು ಸಂಬಂಧ ಏನಿದೆಯಲ್ಲ ಅದು ತುಂಬ ಮುಖ್ಯ. ಅದು ಇಡೀ ಸಂಸಾರದ ಒಂದು ಅದನ್ನು ಕರೆಕ್ಟಾಗಿ ಹಿಡಿದು ನಿಲ್ಲಿಸುವಂತಹ ಒಂದು ಗೂಟದಂಗೆ. ಗಂಡ ಹೆಂಡತಿ ಮಧ್ಯೆ ಜಗಳ ಇಲ್ಲ ಅಂತಂದರೆ ಮಕ್ಕಳು ತುಂಬ ಚೆನ್ನಾಗಿ ಬೆಳೀತಾರೆ. ನೀವು ಯಾವ ಸಂಸ್ಕಾರನೂ ಹೇಳ್ಕೊಡೋದು ಬೇಕಾಗಿಲ್ಲ. ಅಪ್ಪ ಅಮ್ಮ ಸ್ನೇಹಿತರಂಗಿದ್ರೆ ಮಕ್ಕಳು ಸಹ ನಮ್ಮ ಜೊತೆ ಸ್ನೇಹಿತರಂಗಿರ್ತಾರೆ. ಅವರು ಅವರವ್ರ ಹೆಂಡರು ಗಂಡಂದ್ರ ಜೊತೆಗೆ ಅವರು ಸ್ನೇಹಿತರಂಗಿರ್ತಾರೆ. ಇಡೀ ಸಂಸಾರ ನೆಮ್ಮದಿಯಿಂದ ಇರುತ್ತೆ. ಅವಾಗ ಯಾವ ಜ್ಯೋತಿಷ್ಯ ಕೇಳ್ಕೊಂಡು ಹೋಗೋದು ಬೇಡ, ಯಾವ ಮಾಟನೂ ಬೇಡ, ಅದು ಯಾವುದೋ ಬ್ರಹ್ಮಾಂಡ ಜ್ಯೋತಿಷಿ ಹಿಂದ್ಗಡೆ ಬೆಳಗ್ಗೆ 6 ಗಂಟೆಗೆ TV ಹಾಕೋದು ಬೇಕಾಗಿಲ್ಲ. ನಾವು ಆ ಥರ ಇರುವ ಒಳ್ಳೊಳ್ಳೆದನ್ನೆಲ್ಲ ಬಿಟ್ಕೊಂಡು ಬ್ಯಾಡದಿದ್ರ ಕಡೆಗೆ ಯಾವುದೋ ಒಂದು ಕನ್ನಡಿ ಗಂಟಿನ ಹಿಂದೆ ಓಡ್ತಾ ಇದ್ದೀವಿ ಅನ್ನೋದನ್ನು ನೆನಪು ಮಾಡ್ಕೊಳ್ಳೋಕ್ಕೆ ನಾವು ಬಸವಣ್ಣನ ಕಡೆ ಮತ್ತೆ ಮತ್ತೆ ನೋಡಬೇಕಾಗತ್ತೆ ಅನಿಸುತ್ತೆ. ಮತ್ತು ತುಂಬ ಮುಖ್ಯವಾಗಿ ಕೊನೆಗೆ ಬರ್ತಾ ಇದ್ದೀನಿ, ನನ್ನ ಮಾತಿನ ಕೊನೆಗೆ, ಬಹುಶಃ 20 ನಿಮಿಷ ಆಯಿತು ಅಂತ ಕಾಣುತ್ತೆ. ತುಂಬ ಮುಖ್ಯವಾದದ್ದು ಅನುಭವ ಮಂಟಪ. ಗುಂಪಾಗಿ ಕೆಲಸ ಮಾಡೋದು ಮನುಷ್ಯರಿಗಷ್ಟೇ ಸಾಧ್ಯ. ಪ್ರಾಣಿಗಳಿಗೂ ಮನುಷ್ಯರಿಗೂ ಇರುವ ಒಂದು ತುಂಬ ಮುಖ್ಯ ವ್ಯತ್ಯಾಸ, ಗುಂಪಾಗಿ ಎಕ್ಸಿಕ್ಯೂಟ್ ಮಾಡೋಕ್ಕಾಗೋದು, ಯೋಚನೆ ಮಾಡಿ ಎಕ್ಸಿಕ್ಯೂಟ್ ಮಾಡೋಕ್ಕಾಗೋದು ಮನುಷ್ಯರಿಗೆ. ಪ್ರಾಣಿಗಳು ಗುಂಪಲ್ಲಿರ್ತವೆ, 100 ಚಿಂಪಾಂಜಿ, 100 ಮಂಗ, 100 ಚಿರತೆ ಗುಂಪಲ್ಲಿರುತ್ತೆ. ಆದರೆ ನೀವು 10,000 ಚಿಂಪಾಂಜಿನ, 10,000 ಮಂಗಗಳನ್ನು ಒಂದು ಕಡೆ ಇಟ್ಟರೆ, 1 ಲಕ್ಷ ಮಂಗಗಳನ್ನು ಒಂದು ಕಡೆ ಇಟ್ಟರೆ, ಅವು ಒಂದು ಸ್ವಲ್ಪ ಜನ ಆಟ ಆಡೋದು, ಒಂದು ಸ್ವಲ್ಪ ಜನ ಓಡೋದು, ಒಂದು ಸ್ವಲ್ಪ ಜನ ಸಂಗೀತ, ಇನ್ನೊಂದು ಸ್ವಲ್ಪ ಜನ ಬರೆಯೋದು, ಆ ಥರ ಎಕ್ಸಿಕ್ಯೂಟ್ ಮಾಡೋಕ್ಕೆ ಬರಲ್ಲ. ಬಟ್ ಮನುಷ್ಯರು ಒಂದು ಗ್ರೂಪಾಗಿ ಇದ್ದಾರೆ, ಇಲ್ಲೊಂದು 500 ಜನ ಇದ್ದಾರೆ ಅಂತಂದರೆ ಇಲ್ಲಿ ಆ್ಯಕ್ಚುಲಿ ಒಂದು 50 ಗುಂಪುಗಳಿರ್ತವೆ, ಒಬ್ರೊಬ್ಬರ ಇಂಟ್ರೆಸ್ಟ್ ಒಂದೊಂದರಲ್ಲಿರುತ್ತೆ. ಈ ರೀತಿ ಒಂದು ಗುಂಪುಗೂಡಿ ಎಕ್ಸಿಕ್ಯೂಟ್ ಮಾಡುವ ಶಕ್ತಿ ಇರೋದು ಮನುಷ್ಯರಿಗೆ. ಆದರೆ ನೆನ್ಪಿಟ್ಕೊಳ್ಳೋಣ, ಗುಂಪುಗೂಡಿ ನಾವು ಒಳ್ಳೆಯದನ್ನು ಮಾಡಿದ್ದೀವಿ, ಗುಂಪುಗೂಡಿ ಕೆಟ್ಟದನ್ನು ಮಾಡಿದ್ದೀವಿ. ಈಗ ಯುದ್ಧ ಇದೆಯಲ್ಲ, ಅದೇನದು? ಗುಂಪುಗೂಡಿ ಮನುಷ್ಯರು ಮಾಡ್ತಿರುವ ಕೇಡಿಗತನ ಯುದ್ಧ. ಹಾಗಾಗಿ ಅಂಥದನ್ನು ಬಿಟ್ಟು ಗುಂಪು ಸೇರಿ ನಾವು ಒಳ್ಳೇದು ಏನು ಮಾಡ್ಬೋದು ಅಂತಂದರೆ, ಅದಕ್ಕೆ ನಮಗೆ ಅನುಭವ ಮಂಟಪ ಒಂದು ಉದಾಹರಣೆ. ಅಲ್ಲಿ ಸೇರುವ ಶರಣ ಸಂಕುಲ ಎಲ್ಲ ಸೇರಿ ಏನು ಮಾಡ್ತು ಅಂತಂದರೆ, ಗುಂಪಾಗಿ ನಾವು ಇಡೀ ಸಮಾಜಕ್ಕೆ ಏನು ಒಳ್ಳೇದು ಮಾಡ್ಬೋದು ಅನ್ನೋದನ್ನು ಯೋಚಿಸ್ತು. ಸೊ ಬಸವ ಪಥದಲ್ಲಿ ಶರಣ ಶರಣೆಯರು, ಸಮಾಜದ ಎಲ್ಲ ಸಮುದಾಯದವರು ಎಲ್ಲ ಒಟ್ಟು ಸೇರಿ ಯೋಚನೆ ಮಾಡೋದ್ರಿಂದ ನಾವು ಒಟ್ಟಾಗಿ ಒಂದು ಉದಾತ್ತ ಗುರಿಯ ಕಡೆಗೆ ಹೋಗೋದು ಸಾಧ್ಯ ಇದೆ. ಅದೂ ಸಹ ನಮ್ಮನ್ನು ವ್ಯಸನ ಮುಕ್ತವಾಗಿ ಮಾಡುವ ಸಾಧ್ಯತೆ ಇದೆ. ಸೊ ಇಷ್ಟನ್ನು ಹೇಳ್ತಾ, ನಿಜ ಹೇಳಬೇಕು ಅಂದರೆ ಬಸವಣ್ಣ ಅವ್ರು ಏನು ಸ್ಟಾರ್ಟ್ ಮಾಡಿದ್ರಲ್ಲ 12ನೇ ಶತಮಾನದಲ್ಲಿ, ಅದು ನಿಂತಿಲ್ಲ. ನಿಜ ಶರಣ ಗಾಂಧಿ ಸಹ, ನಾನು ವ್ಯಸನ ಮುಕ್ತ ಸಮಾಜದ ಬಗ್ಗೆ ಹೇಳೋದಾದರೆ, ಗಾಂಧಿನೂ ಸಹ ಗಾಂಧಿ ಬದುಕಿರುವಷ್ಟು ದಿವಸ ಅವರು ಪಾನ ನಿಷೇಧವನ್ನು ಎತ್ತಿಡಿದಿದ್ರು. ಮತ್ತು ಯಶೋಧರ ದಾಸಪ್ಪ, ನೀವು ಬೇಕಾದರೆ ಇಲ್ಲಿರುವ ಯಂಗ್ಸ್ಟರ್ಸ್ ಯಾರಾದರೂ ನೀವು ಅದನ್ನು ಗೂಗಲ್ ಮಾಡಿ ನೋಡಿ, ಯಶೋಧರ ದಾಸಪ್ಪ ಕರ್ನಾಟಕದ ಮೊತ್ತ ಮೊದಲ ಮಹಿಳಾ ಕ್ಯಾಬಿನೆಟ್ ಮಿನಿಸ್ಟರ್, ಸಮಾಜ ಕಲ್ಯಾಣ ಇಲಾಖೆ. ಅವ್ರು ಯಾಕೆ ರಿಸೈನ್ ಮಾಡಿದ್ರು ಗೊತ್ತಾ? ಪಾನ ನಿಷೇಧವನ್ನು ತೆಗೆದ್ರು ಅಂತ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದಾರೆ. ಹೆಂಡದ ದುಡ್ಡಲ್ಲಿ ಸರ್ಕಾರ ನಡೆಸೋದಾದರೆ ನಾನು ಅದರಲ್ಲಿ ಮಂತ್ರಿ ಆಗಲ್ಲ. ಬಿ ರಾಚಯ್ಯ, ಯಶೋಧರ ದಾಸಪ್ಪ, ಗಾಂಧಿ, ಮತ್ತೆ ಯಾಕೆ ಇಲ್ಲಿ ಕೂತಿರುವ ಗುರುಗಳಿಗೆಲ್ಲ ಗೊತ್ತೇ ಇದೆ, ಮಹಾಂತ ಇಳಕಲ್ಲಿನ ಮಹಾಂತ ಶಿವಯೋಗಿಗಳು ಅವರು ಜೋಳಿಗೆ ಹಿಡ್ಕೊಂಡು ದುಶ್ಚಟಗಳ ಭಿಕ್ಷೆ ತಗೊಂಡಿದ್ದಾರೆ 2016ನೇ ಇಸ್ವಿ ತನಕ. ಸೊ ಎಲ್ಲ ಇಲ್ಲಿ ಕೂತಿರುವ ಗುರುಗಳು ಸಹ ನಿಮ್ಮ ಜೋಳಿಗೆನ ದುಶ್ಚಟಗಳ ಭಿಕ್ಷೆಗೆ ಅಂತ ನೀವು ತೆಗೆದುಬಿಟ್ರೆ ನಿಜಕ್ಕೂ ವ್ಯಸನ ಮುಕ್ತ ಸಮಾಜ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಸ್ವಲ್ಪ ಒಂದು 2 ನಿಮಿಷ ಸಮಯ ಹೆಚ್ಚು ತಗೊಂಡೆ ಅನಿಸುತ್ತೆ. ಇಲ್ಲಿ ಸೇರಿರುವ ಎಲ್ಲರಿಗೂ, ನನ್ನ ಮಾತುಗಳನ್ನು ಕೇಳಿದ ನಿಮ್ಮೆಲ್ಲರಿಗೂ ಬಸವ ಪಥದ ಕಡೆಗೆ ನಡೆನುಡಿಗಳೊಂದಾಗಿ ನಿಜವಾಗಿ ನಡೆಯೋಣ ಮತ್ತು ಆತ್ಮಾವಲೋಕನ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಶರಣು ಶರಣ.